ನೀವು ಯಾವ ಗಾಡ್ಯಾಗ ಹೋಗಿರಿ ಊರಿಗೆ? ನೀವು ಎಲ್ಲಿ ನೋಡಿರಿ ಅವ್ರನ್ನ? ಈಗ ಬಸ್ಸಿನಾಗ ಹೋಗಿವಿ ಅಂದ್ರಲ್ಲ, ಬಸ್ಸಿನಾಗ ಎಲ್ಲಿಗೆ ಹೋಗಿರಿ ನಿಂಗಪ್ಪ? ಬಸ್ಸಿನಾಗ ಯಾರ್ಯಾರು ಹೋಗಿರಿ? ಎಲ್ಲಿಗೆ ಹೋಗಿರಿ? ಮತ್ತೆ ಯಾವ ಗಾಡ್ಯಾಗ ಹೋಗಿರಿ? ಬೆಂಗಳೂರು. ಅಂದ್ರೆ ನೀವು ಹೋಗಿಲ್ಲಪ್ಪ? ಯಾವ್ದ್ರಾಗ ಹೋಗಿದ್ದೆ ಹೇಳು? ಯಾವ ಊರಿಗೆ ಹೋಗಿದ್ದಿ ಮತ್ತೆ ಯಾವ್ದ್ರಾಗ ಹೋಗಿದ್ದಿ? ಟ್ರೈನ್ಯಾಗ? ಟ್ರೈನ್ಯಾಗ ಎಲ್ಲಿಗೆ ಹೋಗಿದ್ದೆಪ್ಪ? ಆ? ಗುಡ್ಡಕ್ಕ? ಗುಡ್ಡಕ್ಕೆ ಟ್ರೈನ್ ಹೋಗ್ತದನ? ಗುಡ್ಡಕ್ಕೆ ಹೋಗಲ್ಲ ಅಂದಿಂದ ಎಲ್ಲಿ ಹೋಗ್ತದ ಟ್ರೈನ್? ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಟ್ರೈನಾಗ ಯಾವ ಊರ್ಲಿಂದ ಹೋಗ್ತೀವಿ ಮತ್ತೆ ನಾವು? ಹಾಂ, ಟ್ರೈನ್ ಇರೋದು ನಮ್ಗೆ ಯಾದಗಿರಿ ಇಲ್ಲ, ಗೊತ್ತಾಯ್ತಾ ಆಂಜನೇಯ? ನಿಂಗಪ್ಪ, ನೀನು ಟ್ರೈನಾಗ ಹೋಗಿದ್ದೆ ಅಂದಲ್ಲ, ಎಲ್ಲಿಂದ ಹೋಗಿದ್ದೆಪ್ಪ? ಹೇಳಕ್ ಬರ್ತಿಲ್ಲ ನಿನಗೆ? ಮತ್ತು ಟ್ರೈನ್ ಅಂದ್ರಿ, ಬಸ್ ಅಂದ್ರಿ, ಕಾರ್ನಾಗ ಹೋಗಿಲ್ಲ ಅಪ್ಪ? ಕಾರ್ನ್ಯಾಗ ಹೋಗಿರಿ. ಎತ್ತಿನ ಗಾಡ್ಯಾಗ ಹೋಗಿರಿ? ಎತ್ತಿನ ಗಾಡ್ಯಾಗ ಎಲ್ಲಿಗೆ ಹೋಗಿರಿ? ಹಾ, ಎತ್ತಿನ ಗಾಡಿಗೆ ಅಂದ್ರೆ ಎತ್ತಿನ ಗಾಡ್ಯಾಗ ಹೆಂಗ್ ಇರ್ತದ ಅದು ಗಾಡಿ? ಏನು ಕಟ್ತಾರ ಅದಕ್ಕ? ಆಕಳ ಕಟ್ತಾರ ಗಾಡಿಗೆ? ಆಕಳ ಕಟ್ತಾರ? ಹಾ, ಏನು ಕಟ್ತಾರ? ಎಷ್ಟು ಕಟ್ತಾರ ಹೇಳ್ರಿ? ಎರಡು ಕಟ್ತಾರಿಲ್ಲ?